ಉಪ್ಪು ತಿಂದವನು ನೀರು ಕುಡಿಯಲೇಬೇಕು, ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸಲೇಬೇಕು ಎಂಬ ಮಾತು ಈಗ ಸತ್ಯವಾಗಿದೆ. ಕಾನೂನು ಮುಂದೆ ಎಲ್ಲರೂ ಸಮಾನರು, ತಪ್ಪು ಮಾಡಿದ್ರೆ ಯಾರನ್ನು ಕಾನೂನು ಬಿಡೋದಿಲ್ಲ ಅನ್ನೋದು ಮತ್ತೆ ಪ್ರೂವ್ ಆಗಿದೆ. ಒಂದೇ ಫ್ಯಾಮಿಲಿಯ ಇಬ್ಬರು ಸಹೋದರರಿಗೆ ಮರಣ ದಂಡನೆ ಶಿಕ್ಷೆಯನ್ನ ವಿಧಿಸಲಾಗಿದೆ. ಜೊತೆಗೆ ಇದೇ ಕುಟುಂಬದ ಇನ್ನೂ ಐವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿ ಆದೇಶವನ್ನ ಹೊರಡಿಸಲಾಗಿದೆ. ಇಂಥದ್ದೊಂದು ಮಹತ್ವದ ಆದೇಶವನ್ನ ಕಲಬುರಗಿಯಲ್ಲಿರುವಂತಹ ಹೈಕೋರ್ಟ್ ದ್ವಿಸದಸ್ಯ ಪೀಠ ತಗೊಂಡಿದ್ಯಾಕೆ ಅಂತೀರಾ? ಅದನ್ನೇ ಹೇಳ್ತಾ ಹೋಗ್ತೀನಿ. ನೀವು ನೋಡ್ತಾ ಇದ್ದೀರಾ Speed Trust Law, ನಾನು ಅಮೃತ ಶ್ರೀಕಂಠ. ಇಂದು ನಿನ್ನೆ ಮೊನ್ನೆ ನಡೆದಂತಹ ಘಟನೆ ಇದಲ್ಲ. 2007ರಲ್ಲಿ ನಡೆದಂತಹ ಅತ್ಯಂತ ಹೀನಾಯ ಕೃತ್ಯ. 2007ರಲ್ಲಿ ವಿಜಯಪುರದ ಮುದ್ದೇಬಿಹಾಳ ತಾಲೂಕಿನ ಗುಂಡಕನಲ್ ಗ್ರಾಮದಲ್ಲಿ ನಡೆದಿದ್ದಂಥ ಮರ್ಯಾದಾ ಹತ್ಯೆಯ ಪ್ರಕರಣವೊಂದಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ ಪೀಠ ಇಂಥದ್ದೊಂದು ಮಹತ್ವದ ಆದೇಶವನ್ನ ಪ್ರಕಟಿಸಿದೆ. ಈ ಪ್ರಕರಣ ಕೇಳಿದ್ರೆ ನೀವೇ ಬೆಚ್ಚಿ ಬೀಳ್ತೀರಾ. ಅಷ್ಟಕ್ಕೂ ಏನಿದು ಪ್ರಕರಣ ಅಂತೀರಾ? 2007ರಲ್ಲಿ 20 ವರ್ಷದ ಬಾನು ಬೇಗಂ ದಲಿತ ಯುವಕ ಸೈಬಣ್ಣ ಕೊನ್ನೂರ್ ಎಂಬಾತನನ್ನ ಪ್ರೀತಿಸಿದ್ಲು. ಆತ ದಲಿತ ಎಂಬ ಕಾರಣಕ್ಕೆ ಆಕೆಯ ಮನೆಯವರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಇದಕ್ಕೆ ಕ್ಯಾರೆ ಎನ್ನದ ಬಾನು ಬೇಗಂ ಸೈಬಣ್ಣನನ್ನೇ ಮದುವೆಯಾಗಿದ್ಲು. ಬಳಿಕ ಆಕೆ ಗರ್ಭಿಣಿಯೂ ಆಗಿದ್ಲು. ಆದ್ರೆ ಬಾನು ಬೇಗಂ ಮನೆಯವರು ಮಾತ್ರ ಪೈಶಾಚಿಕ ಕೃತ್ಯವನ್ನೆಸಗ್ಬಿಟ್ಟಿದ್ರು. ಬಾನು ಬೇಗಂ 9 ತಿಂಗಳ ತುಂಬು ಗರ್ಭಿಣಿಯಾಗಿದ್ದಂತಹ ಸಂದರ್ಭದಲ್ಲಿ ಆಕೆಯ ಸಹೋದರರೇ ಬೆಂಕಿ ಹಚ್ಚಿ ಸಜೀವವಾಗಿ ಆಕೆಯನ್ನ ಸುಟ್ಟು ಹಾಕಿದ್ರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಗುಂಡಾನಕಲ್ನಲ್ಲಿ ಆಕೆಯನ್ನ ಸುಟ್ಟು ಭಸ್ಮ ಮಾಡಿಬಿಟ್ಟಿದ್ರು. ಹೊಟ್ಟೆಯಲ್ಲಿ ಮಗು ಇದೆ, ಆಕೆ ಗರ್ಭಿಣಿ ಎಂಬುದನ್ನು ಕೂಡ ನೋಡದೆ ಸಹೋದರರೇ ಆಕೆಯನ್ನ ಸಜೀವವಾಗಿ ದಹನ ಮಾಡಿದ್ರು. ಇನ್ನು 2017ರಲ್ಲಿ ನಡೆದಂತಹ ಕೊಲೆ ಪ್ರಕರಣದ ಬಗ್ಗೆ ಬಸವನ ಬಾಗೇವಾಡಿ ಪೊಲೀಸರು ತನಿಖೆಯನ್ನ ನಡೆಸಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ರು. ವಿಚಾರಣೆ ನಡೆಸಿದಂತಹ ವಿಜಯಪುರ ಜಿಲ್ಲಾ ಕೋರ್ಟ್ ಸಹೋದರರಾದ ಇಬ್ರಾಹಿಂ ಸಾಬ್ ಹಾಗೂ ಅಕ್ಬರ್ಗೆ ಮರಣ ದಂಡನೆ ಶಿಕ್ಷೆ ಹಾಗೂ ಆಕೆಯ ತಾಯಿ ಅಸ್ಮಾ ಜಲಾನಿ ದವಲ್ ಬಿ ಎಂಬುವವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿ ಆದೇಶವನ್ನ ನೀಡಿತ್ತು. ಆದ್ರೆ ಈ ಆದೇಶವನ್ನ ಪ್ರಶ್ನಿಸಿ ಅಪರಾಧಿಗಳು ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ರು. ಈ ಬಗ್ಗೆ ವಿಚಾರಣೆ ನಡೆಸಿದಂತಹ ನ್ಯಾಯಮೂರ್ತಿ HP Sandesh ಹಾಗೂ ನ್ಯಾಯಮೂರ್ತಿಗಳಾದಂತಹ TM Nadaf ಅವರನ್ನ ಒಳಗೊಂಡಂತಹ ಕಲಬುರಗಿ ಹೈಕೋರ್ಟ್ ದ್ವಿಸದಸ್ಯ ಪೀಠ ಈ ತೀರ್ಪನ್ನ ನೀಡಿದೆ. 31 ವರ್ಷದ ಇಬ್ರಾಹಿಂ ಸಾಬ್ ಹಾಗೂ ಈತನ ಸಹೋದರ ಅಕ್ಬರ್ ಎಂಬುವವರಿಗೆ ಮರಣ ದಂಡನೆ ಶಿಕ್ಷೆಯನ್ನ ವಿಧಿಸಿದೆ. ಇವರ ಸಹೋದರಿ ಬಾನು ಬೇಗಂ ಎಂಬಾಕೆ ದಲಿತ ಸಮುದಾಯಕ್ಕೆ ಸೇರಿದ ಯುವಕ ಸೈಬಣ್ಣ ಎಂಬಾತನನ್ನ ಪ್ರೀತಿಸಿ ಮದುವೆಯಾಗಿದ್ಲು. ಇದೇ ಕಾರಣಕ್ಕೆ ಗರ್ಭಿಣಿಯಾಗಿದ್ದ ಆಕೆಯನ್ನ ಜೀವಂತವಾಗಿ ಸುಟ್ಟು ಹಾಕಿದ್ರು. ಇದೇ ಕೇಸ್ನಲ್ಲಿ ಮೃತ ಬಾನು ಬೇಗಂ ತಾಯಿ ಹಾಗೂ ಕುಟುಂಬದ ಐವರು ಸದಸ್ಯರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿ ಹೈಕೋರ್ಟ್ ಪೀಠ ಆದೇಶವನ್ನ ಹೊರಡಿಸಿದೆ. ಒಟ್ಟಾರೆ ಮನುಷ್ಯ ಮಾಡಿದ ಪಾಪಕರ್ಮಕ್ಕೆ ಆ ಶಿಕ್ಷೆ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Speed Trust Law.